ಹಾಯ್, ಎಲ್ಲರಿಗೂ ನಮಸ್ಕಾರ. ಹ್ಯಾಪಿ ನವರಾತ್ರಿ. ಇವತ್ತು ನವರಾತ್ರಿ ಮೊದಲನೇ ದಿನ, ಅಂದರೆ ಅಕ್ಟೋಬರ್ 3ನೇ ತಾರೀಕು. ಮೊದಲನೇ ದಿನದ ವಿಶೇಷ ಕಲರ್ ಯೆಲ್ಲೋ ಕಲರ್. ಯೆಲ್ಲೋ ಕಲರ್ನ ರೆಸಿಪಿ ಮಾಡೋಣ. ಸೊ ಇವತ್ತಿನ ರೆಸಿಪಿ ಪೈನಾಪಲ್ ಕೇಸರಿಬಾತ್. ಪೈನಾಪಲ್ ಕೇಸರಿಬಾತ್ ಈಸಿಯಾಗಿ ಗಂಟಿಲ್ದಂಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಬಾದಾಮಿ ನೀಟಾಗಿ ಫ್ರೈ ಆದಮೇಲೆ ದ್ರಾಕ್ಷಿನ ಹಾಕಿ, ದ್ರಾಕ್ಷಿ ಕೊನೆಯಲ್ಲೇ ಹಾಕಿ, ಅದು ಬೇಗ ಫ್ರೈ ಆಗಿಬಿಡುತ್ತೆ. ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಸೈಡಿಗೆ ತೆಗೆದಿಟ್ಕೊಳ್ಳೋಣ. ನಂತರ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ. ಈಗ ನಾನಿಲ್ಲಿ 1 ಕಪ್ ರವೆ ತೊಗೊಂಡಿದ್ದೀನಿ. ನೀವು ಮನೆ ಅಳತೆ ಪ್ರಕಾರನೇ ಒಂದು ಲೋಟ ಆಗಿರ್ಬೋದು, ಒಂದು ಬಟ್ಲಾಗಿರ್ಬೋದು, ಯಾವುದು ಬೇಕಾದ್ರೂ ಅಳತೆ ಪ್ರಕಾರ ತಗೋಬೋದು. 1 ಕಪ್ ರವೆಗೆ 1.25 ಕಪ್ ಸಕ್ಕರೆ ಬೇಕಾಗುತ್ತೆ. ರವೆನ ಚೆನ್ನಾಗಿ ಹುರ್ಕೊಳ್ಳಿ. ತುಪ್ಪದಲ್ಲಿ ರವೆನ ಫ್ರೈ ಮಾಡೋದ್ರಿಂದ ಗಂಟು ಗಂಟು ಆಗೋದಿಲ್ಲ, ಉದುರುದ್ರಾಗಿ ಚೆನ್ನಾಗಾಗತ್ತೆ. ರವೆ ಚೆನ್ನಾಗಿ ಫ್ರೈ ಆದಮೇಲೆ 1 ಕಪ್ಪಿಗೆ 2.5 ಕಪ್ ನೀರು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಬಿಸಿನೀರನ್ನೇ ಹಾಕ್ಕೊಳ್ಳಿ. ಇದನ್ನು ಮುಚ್ಚಿಟ್ಬಿಡಿ. ರವೆ ನೀಟಾಗಿ ಬೇಯುತ್ತೆ ಮುಚ್ಚಿಡೋದ್ರಿಂದ, ಚೆನ್ನಾಗಿ ಹರಳುತ್ತೆ ರವೆ. ನೋಡಿ, ಚೆನ್ನಾಗಿ ರವೆ ಬೆಂದಿದೆ, ಯಾವುದೇ ರೀತಿಯಾದಂಥ ಗಂಟಾಗಿರಲ್ಲ. ಈಗ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮುಚ್ಚಿಡಿ. 2ರಿಂದ 3 ನಿಮಿಷ ಮುಚ್ಚಿಟ್ಬಿಡಿ. ಶುಗರ್ ಸಿರಪಲ್ಲಿ ನೀಟಾಗಿ ರವೆ ಬೆಂದಿದೆ. ಈಗ ಪೈನಾಪಲ್ ಪ್ಯೂರಿ ಹಾಕ್ಕೊಳ್ಳೋಣ. ನಾನು 1 ಬಟ್ಲು ರವೆಗೆ 1 ಬಟ್ಲು ಪ್ಯೂರಿ ತೊಗೊಂಡಿದ್ದೀನಿ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಏಲಕ್ಕಿ ಪುಡಿ, ಈಗ ಚೆನ್ನಾಗಿ ಬೆಂದಿರುತ್ತೆ. ಲಾಸ್ಟಿಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಮುಚ್ಚಳ ಮುಚ್ಚಿ 2 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಡಿ. 2 ನಿಮಿಷ ಆದಮೇಲೆ ಆಫ್ ಮಾಡಿಬಿಟ್ಟು ನಾವು ಫಸ್ಟಿಗೆ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ. ಈಗ ಪೈನಾಪಲ್ ಕೇಸರಿಬಾತ್ ರೆಡಿಯಾಗಿದೆ. ರುಚಿಕರವಾದಂಥ ಪೈನಾಪಲ್ ಕೇಸರಿಬಾತ್ ಒಂಚೂರು ಗಂಟಿಲ್ದಲೇ ಈಸಿಯಾಗಿ ಆಗೋಗುತ್ತೆ. ಯಾರು ಬೇಕಾದರೂ ಮಾಡ್ಬೋದು. ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Bye.